ಇಹಲೋಕದ ಸ್ವಪ್ನ ಸಾಮ್ರಾಜ್ಯದಲ್ಲಿ ಆಶಾಭಾಷಗಳಂಬ ದ್ವೇಷಾಸೂಹಗಳಿಂದ ಒಡಲ್ಪಟ್ಟು ಮೃತ್ಯುವಿನ ಅಂತ್ಯದಲ್ಲಿ ಸಂಗಮವಾಗಲು ಧಾವಿಸಿ ಬರುವ ಮಾನವ ಜನ್ಮದ ಪವಿತ್ರ ಸ್ಥಾನವೇ ಈ ಮಶಾಣ ಯತಿವರ್ಯರು ಮಹಾರಾಜರು ತಮ್ಮ ಪುಣ್ಯ ಭೂಮಿಯನ್ನು ಆಶ್ರಯಿಸುವ ಸುಡುಗಾಡು ಹೇ ಸೃಷ್ಟಿಕರ್ತ ನಿನ್ನಿಷ್ಟಾರ್ಥವೇನಿರಬಹುದು ರವಿಕುಲದ ಇಕ್ವಾಕ್ಷು ವಂಶದ ಅರಸನ ಒಬ್ಬನ ಅಂತಜನನ್ನ ಈ ಸುಡುಗಾಡಿನ ಸೇವಕನಾಗಿ ಮಾಡಬೇಕೆಂಬುದೇ ನಿನ್ನಿಷ್ಟಾರ್ಥವೇ ಈ ಕಾಶಿ ನಗರದ ಮಸಾಣವೇ ಹರಿಶ್ಚಂದ್ರನಿಗೆ ಅಯೋಧ್ಯ ಪಟ್ಟಣವಾಯಿತು ಮೃತದೇಹಗಳ ಚಿತಾಭಸ್ಮ ರಾಶಿಯೇ ವೈಭೋಗವಾದ ಚೂಡಿತವಾದ ಸಿಂಹಾಸನವಾಯಿತು ಭೂತ ಪ್ರೇತಗಳೇ ನನಗೆ ಸಚಿವ ಸೇನಾದಿ ಸಭಾನಾಯಕರು ಈ ಮಸಾಡದ ತೆರಿಗೆ ಹರಿಶ್ಚಂದ್ರನಿಗೆ ಸಾಮಂತ ರಾಜರು ಕೊಡುವ ಕಪ್ಪ ಕಾಣಿಕೆಯಲ್ಲಿ ರಾಜ ಹರಿಶ್ಚಂದ್ರ ಶ್ಮಶಾನದ ಒಡೆಯ ಹರಿಶ್ಚಂದ್ರ ಜೈ ಪರ ಬಯು ಪರ ಜೈ ಎಲ್ಲೋ ಅಮ್ಮ ಅಪ್ಪಾಜಿ ಅಪ್ಪಾಜಿ ನನ್ನ ಮಗ ಲೋಹಿ ನನ್ನ ಮಗ ಲೋಹಿತಾಶ ಅಪ್ಪ ಅಪ್ಪ ಅಂತ ಕೂಗಿದಂತೆ ಭಾಸವಾಗುತ್ತಿದೆಯಲ್ಲರುವುದು ಹೇಗಿರುವುದು يا أباه باه يا دليل سلكيرو منو. ತಿನ್ನಿಸುತ್ತಿದ್ದನು ಯಾವ ಕೈಯಿಂದ ನಿನ್ನೆ ಮೇಲೆ ಕೂರಿಸಿ ಆಡಿಸುತ್ತಿದ್ದನು ಅಂತಹ ಕೈಗಳಿಂದ ನಿನಗೆ ಬೆಂಕಿ ಹಚ್ಚುವ ಗತಿ ಬಂದಿದ್ದಲ್ಲೋ ನನಗೆ ನೀನು ಮಾಡಬೇಕಾದ ಅಗ್ನಿ ಸಂಸ್ಕಾರವನ್ನು ಎಂದು ನಾನೇ ನಿನಗೆ ಮಾಡುವಂತಾಯಿತಲ್ಲೋ ಕಂದ ಎಂದೆ ಬಂದು ನನ್ನ ಮಗನೆಲ್ಲ ಎಂದು ಕೇಳಿದರೆ ನಾನೇನೆಂದು ಹೇಳಲಿ ಕುಮಾರ ಹೆ ತೋಟೆಯ ಓರಳುತ್ತಿದೆ ಕರುಳು ಕಿಚುತ್ತಿದೆ ಕಂದ ಳಾಸ್ತ್ರೀ ಅಪ್ಪಡೆ ಇಲ್ಲದೆ ಒಳಗಡೆ ಬಂದಿರುವುದು ಅಲ್ಲದೆ ಚಿತೇನೇರಿಸಿ ಬೆಂಕಿ ನೆಡಲು ಸಿದ್ಧಳಾಗಿರುವ ಯಾರ ಅಯ್ಯ ಈತನು ನನ್ನ ಮಗನು ಹಾವು ಕಚ್ಚಿಸುತ್ತಿದ್ದಾನೆ ಬೇಗ ಈತನ ದಹನ ಕ್ರಿಯೆ ಮಾಡಿ ನನ್ನ ಸೇವಾರತಿಗೆ ಹೋಗಬೇಕಾಗಿದೆ ನಿನ್ನ ವಿಚಾರಕವಾದ ಕಥೆಯನ್ನು ಕೇಳಿ ನನ್ನ ಮನಸ್ಸು ತುಂಬ ನುಹಿಯುತ್ತಿದೆ ಏನು ಮಾಡಲಿ ನಾನದು ಸಹಾಯಕ ಮೊದಲ ಇದಕ್ಕೆ ಉತ್ತರ ಕೊಡು ಯಾರ ಅಪ್ಪಣೆಯನ್ನು ಪಡೆದು ಈ ಚಿತಿಗೆ ಬೆಂಕಿ ನೆಡಲು ಸಿದ್ಧ ನನ್ನ ಮಗನ ಹೆಣವನ್ನು ಸುಡಲು ನನಗೆ ಇನ್ನೊಬ್ಬರ ಅನುಮತಿ ಬೇಕೇ ಹೌದು ಅದು ಎಲ್ಲಿಯ ನಿಯಮ ನನಗದು ತಿಳಿದಿರಲಿಲ್ಲ ನಾನೆಲ್ಲಿಯ ಕಾವಲುಗಾರ ಯಾರಾದರೂ ತಂದರು ಯಾರಾದರೂ ಸರಿ ತಂದ ಹೆಣವನ್ನು ನನಗೆ ತೋರಿಸಿ ಐದು ದುಡ್ಡು ಹೊಸ ಬಟ್ಟೆ ಅಕ್ಕಿಯನ್ನು ಕೊಟ್ಟು ಸಂಸ್ಕಾರ ಮಾಡಬೇಕು ಅಯ್ಯ ನಾನು ನಿರ್ಭಾಗ್ಯಳು ಪರದ ಮನೆಯ ದಾಸಿಯು ನಿನಗೆ ತೆರಿಗೆಯಾಗಿ ಕೊಡಲು ನನ್ನ ಬಳಿ ಏನೂ ಇಲ್ಲ ಕೃಪೆ ಸುಡಲು ಅವಕಾಶ ಮಾಡಿಕೊಡು ಸಾಧ್ವಿ ನಿನ್ನೆ ಯಾವ ಕಂಡು ನನ್ನ ಮನಸ್ಸು ತುಂಬಾ ನೋಯುತ್ತಿದೆ ಆದ್ರೆ ನಾನು ವೀರಬಾಹುವಿನ ಸೇವಕ ನನ್ನ ಒಡೆಯನ ಆಗ್ನೆಯನ್ನು ಪರಿಪಾಲಿಸಬೇಕಾದದ್ದು ನನ್ನ ಧರ್ಮ ನೋಡು ನನಗೆ ಸೇರಬೇಕಾದ ಅಕ್ಕಿಯನ್ನು ಮಾತ್ರ ಬಿಡಬಲ್ಲೆ ನನ್ನ ಒಡೆಯನಿಗೆ ಸೇರಬೇಕಾದ ವಸ್ತ್ರವನ್ನು ದುಡ್ಡನ್ನು ನೀನ ಆದರೂ ತಂದು ಕೊಡಲೇಬೇಕು ಇಲ್ಲವಾದಲ್ಲಿ ಈ ಹಣವನ್ನು ಮತ್ತೆಲ್ಲಾದ್ರೂ ತೆಗೆದುಕೊಂಡು ಹೋಗಿ ಏಕಚಕ್ರಾಧಿಪತಿಯಾಗಿ ಸಕಲ ಸಾಮ್ರಾಜ್ಯವನ್ನು ಅನುಭವಿಸಬೇಕಾದ ನಿನಗೆ ನಿನ್ನ ಮಾತುಗಳ ವಿಚಿತ್ರವಾಗಿದೆಯಲ್ಲ ಕ್ಷಣಕ್ಕೆ ಮುಂಚೆ ನಾನು ನಿರ್ಭಾಗ್ಯಂದೆ ಈಗ ನನ್ನ ಮಗ ಏಕಚಕ್ರಾಧಿಪತಿ ಆಗಬೇಕಾಗಿದ್ದವನು ಎಂದು ಹೇಳುತ್ತಿರುವೆಯಲ್ಲ ನಿನ್ನ ಮಾತು ನನಗೊಂದು ಅರ್ಥವಾಗುತ್ತಿಲ್ಲ ಸಪ್ತದ್ವೀಪ ವಸುಂದರನ್ನಾಳುತ್ತಿದ್ದ ಹರಿಶ್ಚಂದ್ರ ಚಕ್ರವರ್ತಿಯ ಧರ್ಮಪತಿಯೇ ನಾನು ಈತನು ನಮ್ಮ ಏಕ ಮಾತ್ರ ಪುತ್ರನು ಹರಿಶ್ಚಂದ್ರ ಸೂರ್ಯ ವಂಶ ಕೊನೆಯಾಗಿ ಹೋಳಿದ್ದೆ ಅಯ್ಯ ನೀನು ನನ್ನ ಪತಿಯನ್ನು ಬಲ್ಲಯ್ಯ ಚೆನ್ನಾಗಿ ಬಲ್ಲೆ ರಾಜ್ಯಾದಿ ಸಕಲೇಶ್ವರಗಳನ್ನು ದಾನ ಮಾಡಿ ಹೆಂಡತಿಯನ್ನು ಮಾರಿಕೊಂಡು ಸ್ಮಶಾನದಲ್ಲಿ ಚಂಡಾಲನಾಗಿ ಸಾವು ನಿನ್ನ ಕಠೋರ್ ನುಡಿಗಳನ್ನು ನಾನು ಕೇಳಲಾರೆ ನನ್ನ ಪ್ರಾಣಪತಿಯನ್ನು ಯಾಳಿಸುತ್ತಿರುವ ನಿನಗೆ ಆತನ ಸತ್ಯ ನಿಷ್ಠೆಗಳು ಏನು ತಿಳಿದಿದೆ ಹರಿಶ್ಚಂದ್ರನ ಧರ್ಮಪತ್ನಿಯಾಗಿದ್ದ ಮೇಲೆ ಮಗನ ಜೊತೆಗೆ ಸಂಸ್ಕಾರಕ್ಕೆ ಹಣವನ್ನು ಕೊಡಲಾಗದಷ್ಟು ನಿರ್ಧ ನಿರ್ಗತಿಗಳಲ್ಲ ಹೋಗು ಹೋಗು ನಿನ್ನ ಒಡತೆಯನ್ನು ಬೇಡಿ ಸಂಸ್ಕಾರಕ್ಕೆ ಹಣವನ್ನು ತೆಗೆದುಕೊಂಡು ಬಾ ಇಲ್ಲವಾದಲ್ಲಿ ಆದಿತ್ಯನ ಕಾಂತಿಯಂ ಅದಿಗೋ ಆದಿತ್ಯನಾಕಾಂತಿಯಂ ಕೊನೆಗೈವಂತ ಅನರ್ಘದತ್ತ ನಿಧಿಯಂ ಮೈ ಮೇಲೆ ನಿರಾಂತು ಕಂಬನಿ ತಂದಿ ಪದಿನೊಂದು ಬೇಡಿಕೊಳ್ಳಬೇಕ ಇಂಥ ದುಷ್ಪಾರ್ಥೆಯುಳ್ ಕರದ ಹ ನನ್ನ ಮಾಂಗಲ್ಯವು ನನ್ನ ಪತಿ ವಿನಃ ಬೇರಾರ ಕಣ್ಣಿಗೂ ಕಾಣಿಸಬಾರದೆಂದು ದೇವತೆಗಳು ಕೊಟ್ಟವರವೂ ಇಂದಿಗೆ ಸುಳ್ಳಾಯಿತೆ ಅಥವಾ ಅಥವಾ ಈ ಸ್ಮಶಾನದ ಕಾವಲುಗಾರ スワミ。 ಇಂತಹ ಸ್ಥಿತಿಯಲ್ಲಿ ನಾವು ಸಂದಿಸಿದರೆಂದು ಕನಸಿನಲ್ಲೂ ನೆನಸಿರಲಿಲ್ಲ ಸ್ವಾಮಿ ದೇಗು ಈ ಸಂದರ್ಭದಲ್ಲಿ ಇರಲಿ ದೈವದೇದ ಬಗ್ಗೆ ಧೈರ್ಯ ತಜ್ಞರು ಧೈರ್ಯ ತದ್ದು ಕೋತೆ ಕೋದೆ ಸಾಧ್ಯವಿಲ್ಲ ದೇವಿ ನಾನು ವೀರಬಾಹುವಿನ ಸೇವಕ ವಸ್ತ್ರವನ್ನು ದುಡ್ಡನ್ನು ತಂದಲ್ಲದೆ ಇವನ ಸಂಸ್ಕಾರ ಸಾಧ್ಯವಿಲ್ಲ ಇಂತಹ ಕಷ್ಟದಲ್ಲಿ ನಮ್ಮ ಸತ್ಯನಿಷ್ಠೆಯೇ ನಿಷ್ಠೆಯೇ ನಮಗೆ ಶ್ರೀರಕ್ಷೆ ಪ್ರಭು ನಮಗೆ ಶ್ರೀರಕ್ಷೆ ಹೋಗುದೇ ನೀನಿರುವ ಒಡತಿಯ ಮನೆಯಲ್ಲಿ ಹೀಗಾದ್ರೂ ಬೇಡಿ ಲೋಹಿತಾಶ್ವ ಲೋಹಿತಾಶ್ವಹ ಹೀಗರಕ್ಕೆ ಆಧಾರವಾಗಬೇಕಾಗಿತ್ತ ನೀನು ಇಂದು ನಮ್ಮನ್ನೆಲ್ಲ ಬಿಟ್ಟು ಹೋದೆ ಆ ಮಗನೆ ಏಕಚಕ್ರಾಧಿಪತಿಯಾಗಿ ನೆರಬೇಕಾಗಿತ್ತ ನಿನಗೆ ಮೂರು ಮೊಳ ಜಾಗವಿಲ್ಲದಂತಾಯಿತೆ ಮಗನೆ ಲೋಹಿತಾಚಲ ಲೋಹಿತಾಚ ಹರಿಶ್ಚಂದ್ರ ಚಂದ್ರಮತಿ ಲೋಹಿತಾಶ್ವ ನೋಡಿದ್ರ ನೋಡಿದ್ರ ಈ ವಿಶ್ವಾಮಿತ್ರನಿಂದ ನಿಮಗಾದ ದುರ್ಗತಿಯನ್ನು ನಾನೀಗಲೇ ನಾನೀಗಲೇ ಮಾಯಾ ಚಂದ್ರಮತಿಯನ್ನು ಸೃಷ್ಟಿಸಿ ಕಾಶಿ ರಾಜನ ಮಗನನ್ನು ಅಪಹರಣ ಮಾಡಿಸಿ ಅಪಹರಣದ ಅಪರಾಧವನ್ನು ಚಂದ್ರಮತಿಯ ಮೇಲೆ ಬರುವಂತೆ ಮಾಡಿ ನಾನಾ ವಿಧವಾದ ಕಷ್ಟಗಳಿಗೆ ಗುರಿ ಮಾಡಿ ಕಟ್ಟ ಕಡೆಯದಾಗಿ ಪಟ್ಟು ಹಿರಡ ಪಟ್ಟುಗಾರರಾಗಿ ಪಡೆತೊಟ್ಟು ಮೂಜಗವೇ ನಿಪ್ಪೆರಗಾಗುವಂತಹ ಸನ್ನಿವೇಶವನ್ನು ಸೃಷ್ಟಿ ಮಾಡದಿದ್ದರೆ ನಾನು ವಿಶ್ವಾಮಿತ್ರನೇ ಅಲ್ಲ ನಾನು ವಿಶ್ವಾಮಿತ್ರನೇ ಅಲ್ಲ ಸೌದಾಮಿಣಿ ಸ್ವಾಮಿ ನಮ್ಮೀರ್ವರ ಪ್ರೇಮದ ಫಲದಿಂದ ಜನಿಸಿದ ನಮ್ಮ ಕುಮಾರನು ಪೂರ್ಣ ಚಂದಿರನ ಕಾಂತಿಯಂತೆ ಸ್ವಭಾಯಮನವಾಗಿ ಬೆಳಗುತ್ತಿರುವನು ನಮ್ಮ ನಿಮ್ಮ ಇರುವನು ಅನಗ್ನ ರತ್ನಕ್ಕೆ ಜನ್ಮವನ್ನು ನೀಡಿದ ನೀನೇ ಪುಣ್ಯಸಾಲಿ ಇಲ್ಲ ಸ್ವಾಮಿ ನಿಮ್ಮಂತಹ ಪತಿಯನ್ನು ಪಡೆದ ನಾನೇ ಭಾಗ್ಯಶಾಲಿ ನಿನ್ನಂತ ಪುಣ್ಯಮತಿಯನ್ನು ಪತ್ನಿಯಾಗಿ ಪಡೆದ ನಾನೇ ಭಾಗ್ಯವಂತನಲ್ಲದೆ ಹೌದು ಸ್ವಾಮಿ ಬಾ ಮಗನ ಮಲಗಿರುವ ಈ ಸಮಯದಲ್ಲಿ ನಾವಿರ್ಬರು ಸ್ವಲ್ಪ ಹೊತ್ತು ಪ್ರೇಮದಿಂದ ವರ್ತಿಸೋಣ ಮಗು ಎಚ್ಚರವಾಗಿ ಬಿಟ್ಟರೆ ನೀನು ನನ್ನ ಬಳೆ ಓ ನೀನು ನನ್ನವಳಿ ಓ ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಹಾಸೆಗಳ ಹರಳಿಸಿ ಹಾದರಿಸಿ ನಕ್ಕು ನನ್ನ ಕರೆದವಳಿ ಹರಳಿಸಿ ಆಧರಿಸಿ ನಕ್ಕು ನನ್ನ ಕರೆದವಳಿ ಜನ್ಮ ಜನ್ಮಕ್ಕೂ ನೀನು ನನ್ನವಳಿ

ನಿನ್ನ ಯಾರಿಗೆ ಹೋಲಿಸಲಿ ಚಂದಕ್ಕಿಂತ ಚಂದವೋ ಈನೇ ತಾನೆ ಹೋಚಲಿವಿ ಚಂದಕ್ಕಿಂತ ಚಂದವೋ ಈನೇ ತಾನೆ ಹೋ ಜನ್ಮ ಜನ್ಮಕ್ಕೂ ನೀನು ನನ್ನವಳೆ ಓ ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಹಾಸೆಗಳ ಹರಳಿಸಿ ಹರಿಸಿ ನಕ್ಕು ನನ್ನ ಕರದವಳಿ ಅರಳಿಸಿ ಹಾದರಿಸಿ ನಕ್ಕು ನನ್ನ ಕರದವಳಿ ನಿಮ್ಮ ಜನ್ಮಗೋ ಏನು ನನ್ನವಳೆ ಯಾವ ದೇವ ಶಿಲ್ಪಿಯ ಸಿಂಗಾರ ಕಲ್ಪನೆಯೇ ಕೊಡಲಿನಲ್ಲಿ ಒಲವನು ತಂದ ರತಿಯು ನೀನೆಯೇ ಯಾವ ದೇವ ಶಿಲ್ಪಿಯ ಸಿಂಗಾರ ಕಲ್ಪನೆಯೇ ಒಡಲಿನಲ್ಲಿ ಒಲವನು ತಂದ ರಾಗರತಿಯು ನೀನೆಯೇ ಯಾವ ಪದಗಳಿಂದ ಚಿನ್ನ ನಿಲ್ನಾ ನಾನು ಬನ್ನಿಸಲೇ ಯಾವ ಪದಗಳಿಂದ ಚಿನ್ನ ನಿಲ್ನ ನಾನು ಬಣ್ಣಿಸಲೇ ಬಣ್ಣಿಸಲಾಗದೆ ನಿಂತನ್ನು ಸೋಲಿಲ್ಲ ಬಣ್ಣಿಸ ಜನ ಸೋಲಿನ ಸಾಸೆಗಳು ಜನ್ಮ ಜನ್ಮಕ್ಕೂ ನೀನು ನಂದವನೇ ಓ ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಆಸೆಗಳ ಹರಳಿಸಿ ಆಧರಿಸಿ ನಟ್ಟು ನನ್ನ ಕರೆದವಳಿ ಅರಳಿಸಿ ಆದರಿಸಿ ನಟ್ಟು ನನ್ನ ಕರೆದವಳಿ ಜನ್ಮ ಜನ್ಮಗೋ ಸ್ವಾಮಿ ಸುಸ್ತಾಗಿ ಬಿಟ್ಟಿರಿ ನಾವು ನಿತ್ಯಿಸೋಣ